ಪ್ಯಾರಾಗ್ರಾಫ್ ನೋಡಿದ್ದಾಯ್ತು. ಆ ಸ್ಟೈಲು ಅವೆಲ್ಲ ಆಮೇಲೆ ನೋಡೋಣ ಅಂತ ಹೇಳಿದ್ನಲ್ಲ, ಫಾಂಟ್ ಪ್ಯಾರಾಗ್ರಾಫ್ ಆಯ್ತು. ತಿಳ್ಕೊಬೇಕಾದ್ರೆ ಟೇಬಲ್ ಆಯ್ತಾ? ಟೇಬಲ್ ಅನ್ನೋದು ಇಂಪಾರ್ಟೆಂಟ್. ಏನಾದ್ರೂ ಒಂದು ಇನ್ಸರ್ಟ್ ಮಾಡಕ್, ಅದು ಹೆಸರೇ ಹೇಳಂಗೆ ಏನಾದ್ರೂ ಒಂದು ಆಬ್ಜೆಕ್ಟ್ ನ, ಇವೆಲ್ಲ ಆಬ್ಜೆಕ್ಟ್ಸ್, ಟೇಬಲ್, ಚಾರ್ಟ್, ಇಮೇಜ್, ಒಂದು ಟೆಕ್ಸ್ಟ್ ಬಾಕ್ಸ್ ಇಲ್ಲೆಲ್ಲ ಇದೆ. ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ಅಂತ ಇದೆ. ಏನಾದ್ರು ಪಿಕ್ಚರ್ ಅಥವಾ ಏನಾದ್ರು ಒಂದು ಶೇಪ್, ಈ ತರ ಸ್ಕ್ವೇರ್, ರೆಕ್ಟಾಂಗಲ್, ಈ ತರ ಶೇಪ್ ಅಥವಾ ಚಾರ್ಟ್, ಇವೆಲ್ಲ ಮೇನ್. ಪೇಜ್ ನಂಬರ್ಗಳನ್ನ ಇನ್ಸರ್ಟ್ ಮಾಡೋದು, ಇವು ಮೇನ್. ಅದರಲ್ಲೂ ಟೇಬಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಟೇಬಲ್ ಅಂತ ಬಂದಿದ ತಕ್ಷಣ ನಮ್ಗೆ ಏನ್ ಸಿಕ್ಬಿಡುತ್ತೆ ಅಲ್ಲಿ, ಈ ತರ ಸಿಗುತ್ತೆ. ನಮ್ ಯಾವ ಸ್ಟೈಲ್ ಅಲ್ಲಿ ಬೇಕಾದ್ರೂ ಇದ್ ಮಾಡ್ಬೋದು. ನೀವು ಇಲ್ಲಿ ಈ ತರನೇ ಸೆಲೆಕ್ಟ್ ಮಾಡ್ಬೋದು, ನಿಮ್ಗೆ ಯಾವ ತರ ಬೇಕೋ ಶೇಪ್. ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಇಲ್ಲಿ ನಮ್ಗೆ ಗೊತ್ತಾಗತ್ತೆ ಅದ್ ಯಾವ ತರ ಬರುತ್ತೆ ಅಂತ. ಸೊ ಹಿಂಗೂ ಮಾಡ್ಕೋಬಹುದು. ಎಲ್ಲ ಗ್ರಾಫಿಕ್ ಯೂಸರ್ ಇಂಟರ್ಫೇಸ್ ಇದರಲ್ಲಿ ಇನ್ನೂ ಚೆನ್ನಾಗಿದೆ. ಎಲ್ಲ ಫ್ಲೋ ಚಾರ್ಟ್ ಗಳಲ್ಲಿ ಬರುತ್ತೆ. ಫ್ಲೋ ಚಾರ್ಟ್ ಏನಾದ್ರು ಮಾಡಂಗಿದ್ರೆ ಸಾಫ್ಟ್ ಏನಾದ್ರು ಆ ತರ ಶೇಪ್ ಗಳೆಲ್ಲ ಇದೆ ಇಲ್ಲಿ. ನಮ್ಗೆ ಯಾವ ತರ ಶೇಪ್ ಬೇಕೋ ಆ ತರ ಆರೋ, ಸಿಂಪಲ್ ಆರೋಗಳು ಹಿಡ್ಕೊಂಡು ಮೂವ್ ಮಾಡಿ ಅದನ್ನ ಆ ತರ ಬರುತ್ತೆ. ಮೂವ್ ಮಾಡೋದಕ್ಕೆ ಆ ತರ ಬರುತ್ತೆ. ನಾನು ಎಕ್ಸರ್ಸೈಸ್ ಮಾಡಿದಾಗ ಇನ್ನೂ ಹೇಳ್ಕೊಡ್ತೀನಿ ನೋಡಿ. ಹಂಗ್ ಬರುತ್ತೆ. ಅವಾಗ ನಾವು ಮೂವ್ ಮಾಡ್ಬೋದು. ಅದನ್ನ ಮೂವ್ ಮಾಡಿ ಹಿಡ್ಕೊಂಡು ಆ ತರ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಮೂವ್ ಮಾಡೋದು. ಇವೆಲ್ಲ ನೋಟ್ ಪ್ಯಾಡ್ ಅಲ್ಲಿ, WordPad ಅಲ್ಲೆಲ್ಲ ಇಲ್ಲ, ಈ ತರ ಎಲ್ಲ ಸಿಗುತ್ತೆ ನಮ್ಗೆ ಇದರಲ್ಲಿ. ಇಲ್ಲಿ ನಾವ್ ಏನ್ ಬೇಕೋ ಎಡಿಟ್ ಮಾಡ್ಬೋದು. ಟೆಕ್ಸ್ಟ್ ನ ಇಲ್ಲಿ ಕ್ಲಿಕ್ ಮಾಡಿ ಡಿಸೈನ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಮ್ಗೆ ಇವೆಲ್ಲ ಬೇರೆ ತರ ಆಪ್ಷನ್ ಸಿಗುತ್ತೆ. ಸೊ ಇದು ಸ್ವಲ್ಪ ಅಡ್ವಾನ್ಸ್ಡ್ ಏನೇನೆ. ಇಲ್ಲಿ ನಮ್ಗೆ ಮೇನ್ ಆಗಿ ಈ ಕಡೆ ಇದೆಯಲ್ಲ, ಇಲ್ಲಿ ವಾಟರ್ ಮಾರ್ಕ್ ನೋಡಿ, ಏನಾದ್ರೂ ಹಿಂಗ್ ಕೊಟ್ರೆ ನಮ್ಗೆ ಇದು ವಾಟರ್ ಮಾರ್ಕ್ ಬರುತ್ತೆ ಪೇಪರ್ ಅಲ್ಲಿ. ಡಿಸೈನ್, ಇಡೀ ಡಾಕ್ಯುಮೆಂಟ್ ಡಿಸೈನ್, ಇವೆಲ್ಲ ಡಿಸೈನ್ ರಿಲೇಟೆಡ್. ಇದರಲ್ಲಿ ಎಷ್ಟು ಬೇಕೋ ಏನ್ ಬೇಕೋ ನಾವು ಆಮೇಲೆ ನೋಡೋಣ, ಆಯ್ತಾ?
ನಮ್ಮ Computer Kali ಕಾರ್ಯಕ್ರಮದಲ್ಲಿ ನಾವೀಗಾಗಲೇ ಬೇಸಿಕ್ ಮುಗಿಸಿ MS-Office ತರಗತಿಗಳಿಗೆ ಪ್ರವೇಶ ಮಾಡಿದ್ದೇವೆ. Mouse ಉಪಯೋಗಿಸುವುದು ಅಂದರೆ Mouse ಮೂವ್ಮೆಂಟ್ ಹಾಗೂ Keyboard ನ ಎಲ್ಲಾ ಕೀಗಳನ್ನು ಬಳಸಿ ಇಂಗ್ಲಿಷ್ Typing ಮಾಡುವುದನ್ನು ಅಂದರೆ ಆಲ್ಫಬೆಟ್ಸ್, ಪಂಕ್ಚುಯೇಷನ್, ನಂಬರ್ ಹಾಗೂ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಿದ್ದೇವೆ ಹಾಗೂ ಕೆಲವು ಎಕ್ಸಸೈಸ್ಗಳನ್ನು ಸಹ ಪ್ರಾಕ್ಟೀಸ್ ಮಾಡುವುದನ್ನು ತೋರಿಸಿಕೊಟ್ಟಿದ್ದೇವೆ. ಆದಾಗ್ಯೂ ಹೊಸದಾಗಿ ಕಂಪ್ಯೂಟರ್ ಕಲಿಯಲು ಬರುವ ವಿದ್ಯಾರ್ಥಿಗಳು ಇದ್ದೇ ಇರುತ್ತಾರೆ ಅಥವಾ ನಿಮ್ಮಲ್ಲೇ ಅಂದರೆ ಈ ಕಾರ್ಯಕ್ರಮವನ್ನು ನೋಡುತ್ತಾ ಬಂದಿರುವ ವೀಕ್ಷಕರಲ್ಲೂ ಕೆಲವರಿಗೆ ಬೇಸಿಕ್ಸ್ನಲ್ಲೇ ಅಂದರೆ Mouse ಹಾಗೂ Keyboard ಬಳಸುವುದರಲ್ಲೇ ಕೆಲವು ಗೊಂದಲಗಳು ಹಾಗೂ ಅಭ್ಯಾಸ ನಿಪುಣತೆಯ ಕೊರತೆ ಇರುವ ಸಾಧ್ಯತೆ ಇರುತ್ತದೆ.
ಅಂಥವರಿಗಾಗಿಯೇ ನಾವು ಈ ಸಂಚಿಕೆಯಲ್ಲಿ ಕೆಲ ಪೂರಕ ಕಲಿಕಾ ವಿಧಾನವನ್ನು ಹೇಳಿಕೊಡುತ್ತಿದ್ದೇವೆ.
ನೆಕ್ಸ್ಟ್ ಮಾಡಿ, ನೆಕ್ಸ್ಟ್ ರಿಟರ್ನ್ಗೆ ಹೋಗಿ. ನೆಕ್ಸ್ಟ್ ಏನಿದೆ ಅಲ್ಲಿ? Left clicking.
ಅದಕ್ಕಾಗಿ ನಾವು ಇಲ್ಲಿ ನಮ್ಮ ಆಫ್ಲೈನ್ ವಿದ್ಯಾರ್ಥಿಯೊಬ್ಬರು, ಇವರು ಎಂದೂ ಕಂಪ್ಯೂಟರ್ ಅನ್ನು ಬಳಸಿಯೇ ಇಲ್ಲ, ಅಂದರೆ ಇದುವರೆಗೂ Mouse ಅಥವಾ Keyboard ಬಳಸಿದ ಅನುಭವವೇ ಇಲ್ಲದಿರುವ ಇಂಥವರನ್ನು ನಾವು ಹೇಗೆ ತಯಾರಿ ಮಾಡುತ್ತೇವೆ ಎಂಬುದನ್ನು ತೋರಿಸಿಕೊಡುತ್ತಿದ್ದೇವೆ. ಇಲ್ಲಿ ನಾವು ಮೊದಲು mouseprogram.com ಎಂಬ ವೆಬ್ಸೈಟ್ ಅನ್ನು ಓಪನ್ ಮಾಡಲು ಹೇಳುತ್ತೇವೆ. ನಿಮಗೆ ಸಾಧ್ಯವಾದರೆ ನೀವೇ ಈ mouseprogram.com ಎಂದು ಗೂಗಲ್ನಲ್ಲಿ ಟೈಪ್ ಮಾಡಿ, ಅಂದರೆ ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಗೂಗಲ್ನಲ್ಲಿ ಟೈಪ್ ಮಾಡಿ ಓಪನ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತದೆ. ಒಂದು ವೇಳೆ ನಿಮಗೆ ಇದನ್ನು ಓಪನ್ ಮಾಡಲು ಸಾಧ್ಯವಾಗದಿದ್ದರೆ ಪರಿಣಿತಿ ಇರುವ ನಿಮ್ಮ ಸ್ನೇಹಿತರು ಅಥವಾ ಯಾರ ಸಹಾಯವನ್ನಾದರೂ ಪಡೆದುಕೊಂಡು ಈ ವೆಬ್ಸೈಟ್ ಅನ್ನು ಓಪನ್ ಮಾಡಬಹುದು. ಈ ವೆಬ್ಸೈಟ್ನ ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇವೆ. ಈ ವೆಬ್ಸೈಟ್ ಅನ್ನು ಓಪನ್ ಮಾಡಿದ ಮೇಲೆ ನಿಮಗೆ ಈ ರೀತಿ ಎಡಗಡೆ 7 ಆಪ್ಷನ್ಗಳು ತೆರೆದುಕೊಳ್ಳುತ್ತವೆ. ಈ ರೀತಿ moving the mouse, left clicking, right clicking, double clicking, scrolling, dragging and dropping, text selection, ಈ ರೀತಿ 7 ಆಪ್ಷನ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಬಹುದು. ಈ 7 ಆಪ್ಷನ್ಗಳನ್ನು ಒಂದಾದ ಮೇಲೆ ಒಂದರಂತೆ ದಿನಕ್ಕೆ 10-20 ಬಾರಿ ನೀವು ಪ್ರಾಕ್ಟೀಸ್ ಮಾಡಿದರೆ Mouse ನ ಮೇಲೆ ಸ್ವಲ್ಪ ಹಿಡಿತ ನಿಮಗೆ ದೊರಕುತ್ತದೆ. ಖಂಡಿತವಾಗಿಯೂ ಇದು ನಿಮಗೆ ಉಪಯೋಗಕ್ಕೆ ಬರುತ್ತದೆ. ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಇದನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ ಎಂಬುದನ್ನು ಇಲ್ಲಿ ತೋರಿಸುತ್ತಿದ್ದೇವೆ. ಮೂವಿಂಗ್ the Mouse ಈ ಆಪ್ಷನ್ನಲ್ಲಿ ನೀವು ಚಿತ್ರದ ಮೇಲೆ Mouse ಅನ್ನು ಸುಮ್ಮನೆ ಮೂವ್ ಮಾಡುವುದು. ಹೀಗೆ ಮಾಡುವುದರಿಂದ ನಿಮಗೆ Mouse ಅನ್ನು ಮೂವ್ ಮಾಡುವುದರ ಅಭ್ಯಾಸ ಆದಂತಾಗುತ್ತದೆ.
ನೆಕ್ಸ್ಟ್ ಮಾಡಿ, ನೆಕ್ಸ್ಟ್ ರಿಟರ್ನ್ಗೆ ಹೋಗಿ.
ಎರಡನೇ ಆಪ್ಷನ್ ಲೆಫ್ಟ್ ಕ್ಲಿಕ್ಕಿಂಗ್, ಅಂದರೆ ಲೆಫ್ಟ್ ಬಟನ್ ಅನ್ನು ಕ್ಲಿಕ್ ಮಾಡುವುದನ್ನು ನೀವು ಅಭ್ಯಾಸ ಮಾಡಿದಂತೆ ಆಗುತ್ತದೆ.
ನೆಕ್ಸ್ಟ್ ಏನಿದೆ ಅಲ್ಲಿ? ಲೆಫ್ಟ್ ಕ್ಲಿಕ್ಕಿಂಗ್, ಅದ್ರ ಮೇಲೆ ಲೆಫ್ಟ್ ಕ್ಲಿಕ್ ಮಾಡಬೇಕು. ನೀವು ಬೇಗ ಮಾಡಿದಷ್ಟು ಅದು ಮೂವ್ ಆಗುತ್ತೆ.
ಬ್ಯಾಕ್ ಹೋಗಿ, ರಿಟರ್ನ್.
ಮೂರನೇ ಆಪ್ಷನ್ ರೈಟ್ ಕ್ಲಿಕ್ಕಿಂಗ್. ಇದನ್ನು ಅಭ್ಯಾಸ ಮಾಡಿದರೆ ರೈಟ್ ಕ್ಲಿಕ್ಕಿಂಗ್ ನ ಮೇಲೆ ನಿಮಗೆ ಹಿಡಿತ ಬರುತ್ತದೆ.
ರೈಟ್ ಕ್ಲಿಕ್ಕಿಂಗ್, ಆ ಬೆರಳೇ ಯೂಸ್ ಮಾಡಬೇಕು. ಬ್ಯಾಕ್ ಹೋಗಿ,
ಅದೇ ರೀತಿ ನಾಲ್ಕನೇ ಆಪ್ಷನ್ ಆದ ಡಬಲ್ ಕ್ಲಿಕ್ಕಿಂಗ್ ಅನ್ನು ಅಭ್ಯಾಸ ಮಾಡಿದರೆ ನಿಮಗೆ Mouse ನ ಬಟನ್ ನ ಮೇಲೆ ಡಬಲ್ ಕ್ಲಿಕ್ಕಿಂಗ್ ಮಾಡಿ, ಅಂದರೆ ಯಾವುದಾದರೂ ಒಂದು ಆಪ್ಷನ್ ಅನ್ನು ಓಪನ್ ಮಾಡುವುದಕ್ಕೆ ನಾವು ಡಬಲ್ ಕ್ಲಿಕ್ಕಿಂಗ್ ಅನ್ನು ಮಾಡಬೇಕಾಗುತ್ತದೆ.
ಡಬಲ್ ಸ್ಪೀಡ್ ಬರಬೇಕು, ಡಬಲ್ ಕ್ಲಿಕ್ಕಿಂಗ್.
ಇದನ್ನು ಅಭ್ಯಾಸ ಮಾಡಿದಂತೆ ಆಗುತ್ತದೆ.
ಬ್ಯಾಕ್ ಹೋಗಿ,
ಐದನೇ ಆಪ್ಷನ್ ಸ್ಕ್ರೋಲಿಂಗ್. ಇದನ್ನು ಅಭ್ಯಾಸ ಮಾಡಿದರೆ ನಿಮಗೆ ಕಂಪ್ಯೂಟರ್ ಸ್ಕ್ರೀನ್ ನ ಮೇಲಿನ ಪೇಜ್ ನ ಮೇಲಕ್ಕೂ ಕೆಳಕ್ಕೂ ಎಳೆಯುವುದನ್ನು ಅಭ್ಯಾಸ ಮಾಡಿದಂತಾಗುತ್ತದೆ. ಇದನ್ನು ಸ್ಕ್ರೋಲಿಂಗ್ ಎಂದು ಕರೆಯುತ್ತಾರೆ.
ಕೆಳಗೆ ಹೋಗಿ ಮೇಲೆ
ಇದಕ್ಕೆ ನೀವು Mouse ನ ಮಧ್ಯದಲ್ಲಿ ಇರುವ ಸ್ಕ್ರೋಲ್ ಬಟನ್ ಅನ್ನು ಬಳಸಬೇಕಾಗುತ್ತದೆ.
ಮತ್ತೆ ಮೇಲೆ ಹೋಗಿ, ಸ್ಪೀಡಾಗಿ ಆಗ್ತಾ ಇದೆ ಅಲ್ಲ. ರಿಟರ್ನ್.
ಇನ್ನು ಆರನೇ ಆಪ್ಷನ್ ಆದ ಡ್ರ್ಯಾಗಿಂಗ್ ಅಂಡ್ ಡ್ರಾಪಿಂಗ್. ಇದರಿಂದಾಗಿ ನೀವು Mouse ನ ಲೆಫ್ಟ್ ಬಟನ್ ಅನ್ನು ಹಿಡಿದಿಟ್ಟುಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನಾದರೂ ಐಟಮ್ ಅನ್ನು ಡ್ರ್ಯಾಗ್ ಮಾಡಿ ಡ್ರಾಪ್ ಮಾಡುವುದು ಈ ರೀತಿ ಹೇಳುತ್ತಾರೆ.
ಡ್ರ್ಯಾಗಿಂಗ್
ಇದನ್ನು ಪ್ರಾಕ್ಟೀಸ್ ಮಾಡಿದಂತಾಗುತ್ತದೆ.
ಆ ಥರ ಆ ಥರ ಮಾಡ್ಬಿಟ್ಟು ಬಿಡಿ, ಬಿಡಿ, ಒಂದ್ಸಲ ಬಿಡಿ, ಎಲ್ಲಿ ಕೂತ್ಕೊಳ್ಳೋದು ನೋಡಬೇಕು. ಇವೇ Mouse ಬೇಸಿಕ್. ರಿಟರ್ನ್.
ಏಳನೇ ಆಪ್ಷನ್ ಟೆಕ್ಸ್ಟ್ ಸೆಲೆಕ್ಷನ್. ನಮ್ಮ ಎಕ್ಸಸೈಸ್ಗಳಲ್ಲಿ ನಾವು ಯಾವಾಗಲೂ ಹೇಳುವ ಟೆಕ್ಸ್ಟ್ ಅನ್ನು ಸೆಲೆಕ್ಟ್ ಮಾಡಬೇಕು ಅಂದರೆ ಲೆಫ್ಟ್ ಬಟನ್ ಅನ್ನು ಹಿಡಿದುಕೊಂಡು ಕೆಲ ಟೆಕ್ಸ್ಟ್ ಭಾಗಗಳನ್ನು ಸೆಲೆಕ್ಟ್ ಮಾಡುವುದು, ಇದನ್ನು ಮಾಡಬೇಕಾಗುತ್ತದೆ.
ಇದು ಟೆಕ್ಸ್ಟ್ ಸೆಲೆಕ್ಟ್ ಮಾಡೋದು ಎರಡನೇ ವರ್ಡ್
ಹಾಗಾಗಿ ಈ ರೀತಿ ನೀವು ಅಭ್ಯಾಸ ಮಾಡಬಹುದು. ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಯಾವ ರೀತಿ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸಬಹುದು.
ಚೆಕ್ ಕರೆಕ್ಟ್.
ಮೂರನೇದು. ಹಾಂ,
ಅಲ್ಲಿ ಕೆಳಭಾಗದಲ್ಲಿ ಕೊಟ್ಟಿರುವ ರಿಟರ್ನ್ ಬಟನ್ ಅನ್ನು ಪ್ರೆಸ್ ಮಾಡಿ ನೀವು ಈ ಪೇಜ್ನ ಒಂದು ಎಕ್ಸರ್ಸೈಸ್ನಿಂದ ಇನ್ನೊಂದು ಎಕ್ಸರ್ಸೈಸ್ನ ಕಡೆಗೆ ಹೋಗಬಹುದು. ಅದೇ ರೀತಿ ಇನ್ನೊಂದು ವೆಬ್ಸೈಟ್ ಇದೆ, mouseaccuracy.com. ಇದನ್ನು ನೀವು ಗೂಗಲ್ನಲ್ಲಿ ಓಪನ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಸ್ಟಾರ್ಟ್ ಬಟನ್ ಅನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತದೆ. ಆಗ ನಿಮಗೆ ಸ್ಕ್ರೀನ್ನ ಮೇಲೆ ಈ ರೀತಿ ಉಬ್ಬುವ ತಗ್ಗುವ ಬಣ್ಣ ಬಣ್ಣದ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ಅವು ಕಣ್ಮರೆಯಾಗುವ ಮುಂಚೆಯೇ ನೀವು ಅವುಗಳನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ಈ ರೀತಿ ಮಾಡುವಾಗ ನಿಮಗೆ Mouse ಅನ್ನು ಮೂವ್ ಮಾಡುವುದು ಹಾಗೂ ಲೆಫ್ಟ್ ಬಟನ್ ಬಳಸಿ ಕ್ಲಿಕ್ ಮಾಡುವುದು ಇವೆರಡನ್ನು ವೇಗವಾಗಿ ಹಾಗೂ ಸಮಯೋಚಿತವಾಗಿ ಅಭ್ಯಾಸ ಮಾಡುವುದನ್ನು ಕಲಿತುಕೊಳ್ಳುತ್ತೀರಿ. ಅಭ್ಯಾಸ ಮುಗಿದ ಮೇಲೆ, ಅಂದರೆ ಒಂದು ಸೆಷನ್ ಮುಗಿದ ಮೇಲೆ ನಿಮಗೆ ನೀವು ಅಭ್ಯಾಸ ಮಾಡಿದ ರಿಸಲ್ಟ್ ಅಂದರೆ ಫಲಿತಾಂಶವು ನಿಮಗೆ ಕಾಣಿಸುತ್ತದೆ. ಅಂದರೆ ನೀವು ಎಷ್ಟು ಗುಳ್ಳೆಗಳನ್ನು ಹಿಟ್ ಮಾಡಿದಿರಿ ಹಾಗೂ ಎಷ್ಟು ಮಿಸ್ ಮಾಡಿದಿರಿ, ಇದು ನಿಮಗೆ ಕಾಣಿಸುತ್ತದೆ. ರೀಸ್ಟಾರ್ಟ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತೊಮ್ಮೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಬಹುದು. ಈ ವೆಬ್ಸೈಟ್ನ ಲಿಂಕ್ ಅನ್ನು ಸಹ ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇವೆ. ಈ ರೀತಿ ಈ ಎರಡು ವೆಬ್ಸೈಟ್ಗಳನ್ನು ಓಪನ್ ಮಾಡಿಕೊಂಡು ಈ ಎಕ್ಸರ್ಸೈಸ್ಗಳನ್ನು ಅಭ್ಯಾಸ ಮಾಡಿದರೆ ನಿಮಗೆ Mouse ನ ಮೇಲೆ ಹಿಡಿತ ಬರುತ್ತದೆ.
66% ಪರವಾಗಿಲ್ಲ, 60 ಕ್ರಾಸ್ ಆಗಿದೆ. ಎಷ್ಟು ಮಿಸ್ ಆಗಿದೆ? 57 ಕ್ಲಿಕ್ ಆಗಿದೆ, 30 ಮಿಸ್ ಆಗಿದೆ. ಪರವಾಗಿಲ್ಲ. ಹಂಗೆ ಮಾಡಿ, ಒಂದು 80ಗಾದರೂ ತರಬೇಕು.
ಇನ್ನು Keyboard ಬಳಸಿ Typing ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಲ್ಲಿ ಏನಾದರೂ ಗೊಂದಲವಿದ್ದರೆ ಅಥವಾ Typing ಮಾಡುವುದು ಕಷ್ಟ ಎನಿಸಿದರೆ ಇಲ್ಲಿ ಇದೇ ವಿದ್ಯಾರ್ಥಿನಿ ಯಾವ ರೀತಿ ಕ್ಯಾಪಿಟಲ್ ಲೆಟರ್ಗಳನ್ನು ಅಭ್ಯಾಸ ಮಾಡುತ್ತಿದ್ದಾರೆ ಎಂಬುದನ್ನು ತೋರಿಸಿಕೊಡುತ್ತಿದ್ದೇವೆ. ನೀವು ಈ ರೀತಿ ಎ ಇಂದ ಝಡ್ ನವರೆಗೆ ಒಂದು ಸ್ಮಾಲ್ ಲೆಟರ್ ಹಾಗೂ ಒಂದು ಕ್ಯಾಪಿಟಲ್ ಲೆಟರ್ ಈ ರೀತಿ ಎಕ್ಸಸೈಸ್ಗಳನ್ನು ಮಾಡಿಕೊಂಡು ಹೀಗೆ ಅಭ್ಯಾಸ ಮಾಡಬಹುದು. ನಮ್ಮ ವಿದ್ಯಾರ್ಥಿನಿ ಯಾವ ರೀತಿ ಅಭ್ಯಾಸ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸಬಹುದು. ಇನ್ನು ಈ ಎಕ್ಸಸೈಸ್ನಲ್ಲಿ ನಮ್ಮ ವಿದ್ಯಾರ್ಥಿನಿ ಕ್ಯಾಪಿಟಲ್ ಲೆಟರ್ನಿಂದ ಶುರುವಾಗುವ ಪದಗಳನ್ನು ಅಂದರೆ ಎ ಇಂದ ಝಡ್ ನವರೆಗೆ ಯಾವ ರೀತಿ ಮಕ್ಕಳು ಬರೆದು ಅಭ್ಯಾಸ ಮಾಡುತ್ತಾರೋ ಅದೇ ರೀತಿ ನೀವು ಟೈಪ್ ಮಾಡಿ ಅಭ್ಯಾಸ ಮಾಡಬಹುದು. ಇನ್ನು Typing ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದ ಹಾಗೂ ನಮ್ಮ ಎಲ್ಲಾ ಎಕ್ಸಸೈಸ್ಗಳನ್ನು ನಿಯಮಿತವಾಗಿ ಅಭ್ಯಾಸ ಮಾಡಿಕೊಂಡು ಬಂದಿರುವ ವಿದ್ಯಾರ್ಥಿಗಳು ನಾವು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿಕೊಟ್ಟಿರುವ ಎಕ್ಸಸೈಸ್ಗಳನ್ನು ಮತ್ತೊಮ್ಮೆ ಪ್ರಾಕ್ಟೀಸ್ ಮಾಡುತ್ತಾ ಹಾಗೂ ನೀವೇ ನಿಮಗೆ ತಕ್ಕನಾದ ಎಕ್ಸಸೈಸ್ಗಳನ್ನು ಸೃಷ್ಟಿ ಮಾಡಿಕೊಂಡು ಅಭ್ಯಾಸವನ್ನು ಮುಂದುವರಿಸಲು ನಾವು ಸಲಹೆ ನೀಡುತ್ತಿದ್ದೇವೆ.
ಸೊ ಒಂದೊಂದೇ ಮೆನು ಮುಗಿಸ್ಕೊಂಡು ಬರ್ತಾ ಇದೀವಿ. ಫೈಲ್ ಆಯ್ತು, ಆಮೇಲೆ ಹೋಮ್ ಒಳಗೆ ಫೈಲ್ ಅಲ್ಲಿ ಅಷ್ಟೇ ಇರೋದು. ಫೈಲ್ ಅಲ್ಲಿ ಸ್ವಲ್ಪ ನೀವು ಓಪನ್ ಆ ತರ ಅಷ್ಟೇ ಇರೋದು. ಹೋಮ್ ಒಳಗೆ ನಮ್ಗೆ ಫಾಂಟ್ ಪ್ಯಾರಾಗ್ರಾಫ್ ನೋಡಿದ್ದಾಯ್ತು.
ಪ್ಯಾರಾಗ್ರಾಫ್ ನೋಡಿದ್ದಾಯ್ತು. ಆ ಸ್ಟೈಲು ಅವೆಲ್ಲ ಆಮೇಲೆ ನೋಡೋಣ ಅಂತ ಹೇಳಿದ್ನಲ್ಲ, ಫಾಂಟ್ ಪ್ಯಾರಾಗ್ರಾಫ್ ಆಯ್ತು. ನೆಕ್ಸ್ಟ್ ಏನಿದೆ ಅದು WPS PDF ಅದೇನ್ ಬೇಡ. ನೆಕ್ಸ್ಟ್ ಇನ್ಸರ್ಟ್, ಅದೆಲ್ಲ ಎಲ್ಲದರಲ್ಲೂ ಇರಲ್ಲ. ಇವ್ರು ಯಾರೋ WPS software install ಮಾಡಿರೋದ್ರಿಂದ ಇದೊಂದು ಸಿಕ್ಬಿಡಿದೆ ಇಲ್ಲಿ. ಸೊ ಇದೇನ್ ಬೇಡ, ಅವಶ್ಯಕತೆ ಇಲ್ಲ. ಇನ್ಸರ್ಟ್ ಹೋಗೋಣ. Next menu insert. So insert ಅಂತ ಕೊಟ್ಟಿದ ತಕ್ಷಣ ನಮ್ಗೆ ಇಲ್ಲಿ ಮೆನು ಐಟಮ್ಸ್ ಗಳು ಚೇಂಜ್ ಆಯ್ತು ಅಲ್ವಾ? ಇಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ? Cover page, blank page, page break, ಇವೆಲ್ಲ ಅಡ್ವಾನ್ಸ್ಡ್ ಆಪ್ಷನ್ಸ್ ಸ್ವಲ್ಪ, ಅವೆಲ್ಲ ಮುಂದೆ ನೋಡೋಣ. ಈಗ ಸಿಂಪಲ್ ಆಗಿ ನೀವು ತಿಳ್ಕೊಬೇಕಾದ್ರೆ ಟೇಬಲ್ ಆಯ್ತಾ? ಟೇಬಲ್ ಅನ್ನೋದು ಇಂಪಾರ್ಟೆಂಟ್. ಏನಾದ್ರೂ ಒಂದು ಇನ್ಸರ್ಟ್ ಮಾಡಕ್, ಅದು ಹೆಸರೇ ಹೇಳಂಗೆ ಏನಾದ್ರೂ ಒಂದು ಆಬ್ಜೆಕ್ಟ್ ನ, ಇವೆಲ್ಲ ಆಬ್ಜೆಕ್ಟ್ಸ್, ಟೇಬಲ್, ಚಾರ್ಟ್, ಇಮೇಜು, ಒಂದು ಟೆಕ್ಸ್ಟ್ ಬಾಕ್ಸ್ ಇಲ್ಲೆಲ್ಲ ಇದೆ. ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ಅಂತ ಇದೆ. ಏನಾದ್ರು ಪಿಕ್ಚರ್ ಅಥವಾ ಏನಾದ್ರು ಒಂದು ಶೇಪ್, ಈ ತರ ಸ್ಕ್ವೇರ್, ರೆಕ್ಟಾಂಗಲ್, ಈ ತರ ಶೇಪ್ ಅಥವಾ ಚಾರ್ಟ್, ಇವೆಲ್ಲ ಮೇನ್. ಇಲ್ಲ ಏನಾದ್ರು ಒಂದು ಲಿಂಕ್ ನ ಇನ್ಸರ್ಟ್ ಮಾಡ್ಬೋದು ನಾವು ಇಂಟರ್ನೆಟ್, ಈ ತರ ಎಲ್ಲ ಇದೆ. ಇಲ್ಲಿ ಕಮೆಂಟ್ ಹಾಕ್ಬೋದು, ಈ ತರ ಹೆಡರ್ ಫುಟರ್ ಹಾಕ್ಬೋದು, ನಿಮ್ ಪ್ರಾಜೆಕ್ಟ್ ಅಲ್ಲಿ ಬರುತ್ತದು, ಅದನ್ನ ಆಮೇಲೆ ಡೀಟೇಲ್ ಆಗಿ ನೋಡೋಣ. ಈ ತರ ಹೆಡರ್ ಫುಟರ್ ಇನ್ಸರ್ಟ್ ಮಾಡ್ಬೋದು, ಪೇಜ್ ನಂಬರ್, ಇವೆಲ್ಲ ಇನ್ಸರ್ಟ್ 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 ಅಂತ ಹೇಳ್ತಾ ಇದೀನಿ ನಾನು ಅಲ್ವಾ? ಅದಕ್ಕೆ insert tab. Header footer insert ಮಾಡ್ಬೋದು, ಪೇಜ್ ನಂಬರ್ ಇನ್ಸರ್ಟ್ ಮಾಡ್ಬೋದು, ಟೆಕ್ಸ್ಟ್ ಬಾಕ್ಸ್ ಇನ್ಸರ್ಟ್ ಮಾಡ್ಬೋದು, ಒಂದು ವರ್ಡ್ ಆರ್ಟ್ ಇನ್ಸರ್ಟ್ ಮಾಡ್ಬೋದು. ಸೊ ಈ ತರದೆಲ್ಲ ಈಕ್ವೇಶನ್ ಇನ್ಸರ್ಟ್ ಮಾಡ್ಬೋದು, ಫಾರ್ಮುಲಾಗಳು, ಸಿಂಬಲ್ ಇನ್ಸರ್ಟ್ ಮಾಡ್ಬೋದು ಏನಾದ್ರು, ಇವೆಲ್ಲ ಇದೆ ಇಲ್ಲಿ. ಈ ತರ ಎಲ್ಲ ಇದೆ. ಇಲ್ಲಿ ಸಬ್ ಆಪ್ಷನ್ಸ್ ಇದೆ ಅಲ್ವಾ? ಇಲ್ಲಿ ಇದು ಟೇಬಲ್, ಟೇಬಲ್ ರಿಲೇಟೆಡ್, ಇವೆಲ್ಲ ಪಿಕ್ಚರ್, ಶೇಪ್ಸ್ ಇದಕ್ಕೆ ರಿಲೇಟೆಡ್, ಇದು ಹೆಡರ್ ಫುಟರ್ ರಿಲೇಟೆಡ್. ಸೊ ಹಿಂಗೆ ಇದೆ, ಏನಾದ್ರೂ ಇನ್ಸರ್ಟ್ ಮಾಡೋದು. ಸೊ ಟೇಬಲ್ ಅಥವಾ ಟೆಕ್ಸ್ಟ್ ಬಾಕ್ಸ್ ಅಥವಾ ಇಮೇಜ್ ಅಥವಾ ಪಿಕ್ಚರ್, ಇಮೇಜ್ ಅಥವಾ ಪಿಕ್ಚರ್, ಚಾರ್ಟ್, ಇವೆಲ್ಲ ಮೇನ್ ಇನ್ಸರ್ಟ್ ಮಾಡೋದು. ಚಾರ್ಟ್ ಇನ್ಸರ್ಟ್ ಮಾಡ್ಬೋದು, ಹೆಡರ್ ಫುಟರ್ ಇನ್ಸರ್ಟ್ ಮಾಡ್ಬೋದು. ನಿಮ್ ಪ್ರಾಜೆಕ್ಟ್ ಅದು ಯೂಸ್ ಆಗುತ್ತೆ, ಅದಕ್ಕೆ ಇದನ್ನು ಬರ್ಕೊಳ್ಳೋಣ. ಹೆಡರ್ ಫುಟರ್, ಪೇಜ್ ನಂಬರ್, ನಮ್ ಡಾಕ್ಯುಮೆಂಟ್ ಗೆ ಪೇಜ್ ನಂಬರ್ಸ್ ಹಾಕ್ಬೇಕಲ್ಲ, ಪೇಜಸ್ ತರ ಹೋಗ್ತಾ ಇರತ್ತೆ ಅಂತ ನಾನು ಹೇಳಿದೆ MS Word. So page ನಂಬರ್ಗಳನ್ನ ಇನ್ಸರ್ಟ್ ಮಾಡೋದು, ಇವು ಮೇನ್. ಅದರಲ್ಲೂ ಟೇಬಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಟೇಬಲ್ ಅಂತ ಬಂದಿದ ತಕ್ಷಣ ನಮ್ಗೆ ಏನ್ ಸಿಕ್ಬಿಡುತ್ತೆ ಅಲ್ಲಿ, ಈ ತರ ಸಿಗುತ್ತೆ. ನಮ್ ಯಾವ ಸ್ಟೈಲ್ ಅಲ್ಲಿ ಬೇಕಾದ್ರೂ ಇದ್ ಮಾಡ್ಬೋದು. ಸೊ ಇವೆಲ್ಲ ಒಂದೊಂದು ಒಂದೊಂದು ಸೆಲ್ ತರ ಆಗುತ್ತೆ. ಎಕ್ಸೆಲ್ ಅಲ್ಲಿ ಅದು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ನಮ್ಗೆ. ಏನಿರುತ್ತೆ ಅಲ್ಲಿ ರೋ ಇರುತ್ತೆ, ಇವೆಲ್ಲ ರೋಗಳು, ಇವೆಲ್ಲ ಇದು ಬೇಸಿಕ್ಸ್, ಟೇಬಲ್ದು ಬೇಸಿಕ್ ಇದು ಗೊತ್ತಿರ್ಬೇಕು ನಮ್ಗೆ. ಕಾಲಮ್ಸ್, ರೋಸ್. ಏನಾದ್ರು ಒಂದು ಟೇಬಲ್ ಇನ್ಸರ್ಟ್ ಮಾಡ್ಬೇಕಾದ್ರೆ ಅದು ಕೇಳುತ್ತೆ ನೋಡಿ. ಅಲ್ಲಿ ಇನ್ಸರ್ಟ್ ಹೋಗ್ಬಿಟ್ಟು ಟೇಬಲ್ ಅಂತ ಕೊಡಿ.
Insert table, insert table click ಮಾಡಿ. ಅಲ್ಲಿ ಕೆಳಗಿದೆ ನೋಡಿ ಆಪ್ಷನ್, ಕೇಳುತ್ತೆ ನಿಮ್ಗೆ ಎಷ್ಟು ರೋ ಬೇಕು, ಎಷ್ಟು ಕಾಲಮ್ ಬೇಕು ಅಂತ. ಮುಂದೆ ನಾವು ಎಕ್ಸರ್ಸೈಸ್ ಗಳನ್ನ ಮಾಡಿದಾಗ, ಟೇಬಲ್ ಗಳದ್ದು ಎಕ್ಸರ್ಸೈಸ್ ಮಾಡಿದಾಗ, ಏನಾದ್ರು ಒಂದು ಕೊಟೇಶನ್, ಬಿಲ್ ಆ ತರದ್ ಏನಾದ್ರು ಮಾಡಿದಾಗ ಟೇಬಲ್ ಬೇಕಾಗತ್ತೆ. ಅವಾಗ ನಿಮ್ಗೆ ಅರ್ಥ ಆಗತ್ತೆ ಎಷ್ಟು ರೋಸ್ ಬೇಕಾಗತ್ತೆ, ಎಷ್ಟು ಕಾಲಮ್ಸ್ ಬೇಕಾಗತ್ತೆ ಅಂತ. ಇವಾಗ ಸುಮ್ನೆ ನೀವು 5 × 5 ಅಂತ ಕೊಡಿ. ಮೇಲೆ ರೋಸು 5, ಕಾಲಮ್ಸ್ 5 ಕೊಡಿ, ಓಕೆ ಕೊಡಿ. ಏನಾಯ್ತು ಅಲ್ಲಿಗೆ? 5 ಕಾಲಮ್, 5 ರೋ. ಹಿಂಗ್ ನೋಡಿದ್ರು 5 ಇದೆ, ಹಿಂಗ್ ನೋಡಿದ್ರು 5 ಇದೆ. ಈಗ ಕಂಟ್ರೋಲ್ ಝೆಡ್ ಕೊಟ್ಬಿಟ್ಟು ಬೇರೆ ತರ ಕೊಡಿ, 5 × 2 ನೋ, 5 × 3 ನೋ, ಆ ತರ ಕೊಡಿ. ಡಿಫ್ರೆನ್ಸ್ ಗೊತ್ತಾಗತ್ತೆ ನಿಮ್ಗೆ. ಟೇಬಲ್ ಇನ್ಸರ್ಟ್ ಏನಾದ್ರು ಬೇರೆ ತರ ಕೊಡಿ, 5 × 3 ಕೊಡಿ. ಗೊತ್ತಾಯ್ತಲ್ವಾ ಡಿಫ್ರೆನ್ಸ್? ಅಥವಾ ಮತ್ತೆ ಹೋಗಿ ಕಂಟ್ರೋಲ್ ಝೆಡ್ ಮಾಡಿ, ಇನ್ಸರ್ಟ್ ಹೋಗಿ, ಟೇಬಲ್ಗೆ ಹೋಗಿ, ನೀವು ಇಲ್ಲಿ ಈ ತರನೇ ಸೆಲೆಕ್ಟ್ ಮಾಡ್ಬೋದು. ನಿಮ್ಗೆ ಯಾವ ತರ ಬೇಕೋ ಶೇಪ್. ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಇಲ್ಲಿ ನಮ್ಗೆ ಗೊತ್ತಾಗತ್ತೆ ಅದ್ ಯಾವ ತರ ಬರುತ್ತೆ ಅಂತ. ಸೊ ಹಿಂಗೂ ಮಾಡ್ಕೋಬಹುದು. ಎಲ್ಲ ಗ್ರಾಫಿಕ್ ಯೂಸರ್ ಇಂಟರ್ಫೇಸ್ ಇದರಲ್ಲಿ ಇನ್ನೂ ಚೆನ್ನಾಗಿದೆ. ಬೇರೆ ಸಿಂಪಲ್ ಅಪ್ಲಿಕೇಶನ್ ಗಳಿಗಿಂತ ಇದು ಅಡ್ವಾನ್ಸ್ ಆಗಿದೆ, ನಮ್ಗೆ ಯೂಸ್ ಆಗೋ ತರ. ನಮ್ಗೆ ಹೆಂಗ್ ಬೇಕೋ ಹಂಗ್ ಯೂಸ್ ಮಾಡ್ಕೋಬಹುದು. ಅಂದ್ರೆ ನಮ್ಗೆ ಯೂಸ್ ಮಾಡ್ಕೊಳಕ್ ಗೊತ್ತಿರ್ಬೇಕು ಅಷ್ಟೇನೆ. ಎಲ್ಲ ಕೊಟ್ಟಿರ್ತಾರೆ ಅಲ್ಲಿ, ಚೆನ್ನಾಗಿರೋ ಆಪ್ಷನ್ಸ್ ಕೊಟ್ಟಿರ್ತಾರೆ, ನಾವ್ ಅದನ್ನ ಯೂಸ್ ಮಾಡ್ಕೊಬೇಕು. ಸೊ ಟೇಬಲ್ ಯಾವ ತರ ಕ್ರಿಯೇಟ್ ಮಾಡೋದು ಅಂತ ಗೊತ್ತಾಯ್ತು. ಆ ಟೇಬಲ್ ಮೇಲೆ ವರ್ಕ್ ಮಾಡೋದು ಆಮೇಲೆ ನೋಡೋಣ ಎಕ್ಸರ್ಸೈಸ್ ಮಾಡುವಾಗ. ಟೇಬಲ್ ಇನ್ಸರ್ಟ್ ಮಾಡ್ಬೋದು. ನೆಕ್ಸ್ಟ್ ಏನಾದ್ರು ಶೇಪ್ ಇನ್ಸರ್ಟ್ ಮಾಡಿ ನೋಡಿ, ಎಷ್ಟೊಂದ್ ತರ ಶೇಪ್ಗಳಿದೆ ಅಲ್ಲಿ. ಸ್ಕ್ವಯರು, ರೆಕ್ಟ್ಯಾಂಗಲ್, ಪ್ಯಾರಲೋಗ್ರಾಮು, ಸ್ಟಾರು, ಮತ್ತೆ ಇವೆಲ್ಲ ಫ್ಲೋ ಚಾರ್ಟ್ ಗಳಲ್ಲಿ ಬರುತ್ತೆ. ಫ್ಲೋ ಚಾರ್ಟ್ ಏನಾದ್ರು ಮಾಡಂಗಿದ್ರೆ ಸಾಫ್ಟ್ ಏನಾದ್ರು ಆ ತರ ಶೇಪ್ಗಳೆಲ್ಲ ಇದೆ ಇಲ್ಲಿ. ನಮ್ಗೆ ಯಾವ ತರ ಶೇಪ್ ಬೇಕೋ ಆ ತರ ಆರೋ, ಸಿಂಪಲ್ ಆರೋಗಳು, ಬ್ರಾಕೆಟ್ಗಳು ಇದೆ, ದೊಡ್ಡ ದೊಡ್ಡ ಬ್ರಾಕೆಟ್ಗಳು. ನಿಮ್ಗೆ ಟೆಕ್ಸ್ಟ್ ಅಲ್ಲಿ ಸಿಗೋ ಬ್ರಾಕೆಟ್ ನ ನಾವು ಮೂವ್ ಮಾಡಕ್ಕಾಗಲ್ಲ, ಟೆಕ್ಸ್ಟ್ ಅಲ್ಲಿ ಕೂತ್ಬಿಟ್ಟಿರುತ್ತೆ. ಶೇಪ್ ಅಲ್ಲಿ ಕೊಟ್ಟಿರೋದನ್ನ ನಾವು ಮೂವ್ ಮಾಡ್ಬೋದು. ಎಕ್ಸರ್ಸೈಸ್ ಮಾಡಿದಾಗ ನಿಮ್ಗೆ ಟೆಕ್ಸ್ಟ್ ಇಮೇಜ್ಗೂ ಡಿಫರೆನ್ಸ್ ಗೊತ್ತಾಗುತ್ತೆ. ಇಮೇಜ್ ನ ಎಲ್ಲಿ ಬೇಕೋ ಅಲ್ಲಿ ಮೂವ್ ಮಾಡ್ಬೋದು, ಟೆಕ್ಸ್ಟ್ ಅಲ್ಲೇ ಇರುತ್ತೆ. ಸೊ ಟೆಕ್ಸ್ಟ್ ಇಮೇಜ್ ಎರಡನ್ನೂ ಒಟ್ಟಿಗೆ ಕಂಬೈನ್ ಮಾಡಿ ನಾವು ಹೇಗೆ ಇದ್ ಮಾಡೋದು ಅಂತ ನಾವು ಎಕ್ಸರ್ಸೈಸ್ ಗಳಲ್ಲಿ ನೋಡೋಣ, ಆಯ್ತಾ? ಸೊ ಶೇಪ್ಸ್ ಗೊತ್ತಾಯ್ತು. ಯಾವ ಒಂದು ಟೆಕ್ಸ್ಟ್ ಬಾಕ್ಸ್ ನೋಡಿ, ಟೆಕ್ಸ್ಟ್ ಬಾಕ್ಸ್ ಇನ್ಸರ್ಟ್ ಮಾಡಿ ನೋಡಿ, ಸಿಂಪಲ್ ಟೆಕ್ಸ್ಟ್ ಬಾಕ್ಸ್ ಇದು. ಸೆಲೆಕ್ಟ್ ಮಾಡ್ಕೊಳ್ಳಿ ಇದು ಆಪ್ಷನ್. ನೋಡಿ, ಈ ತರ ಟೆಕ್ಸ್ಟ್ ಬಾಕ್ಸ್ ಅದನ್ನ ಎಲ್ಲಿ ಬೇಕೋ ಮೂವ್ ಮಾಡ್ಬೋದು. ಹಿಡ್ಕೊಂಡು ಮೂವ್ ಮಾಡಿ ಅದನ್ನ. ಆ ತರ ಬರುತ್ತೆ. ಮೂವ್ ಮಾಡೋದಕ್ಕೆ ಆ ತರ ಬರುತ್ತೆ. ನಾನು ಎಕ್ಸರ್ಸೈಸ್ ಮಾಡಿದಾಗ ಇನ್ನೂ ಹೇಳ್ಕೊಡ್ತೀನಿ ನೋಡಿ. ಹಂಗ್ ಬರುತ್ತೆ. ಅವಾಗ ನಾವು ಮೂವ್ ಮಾಡ್ಬೋದು. ಅದನ್ನ ಮೂವ್ ಮಾಡಿ ಹಿಡ್ಕೊಂಡು ಆ ತರ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಮೂವ್ ಮಾಡೋದು. ಇವೆಲ್ಲ ನೋಟ್ ಪ್ಯಾಡ್ ಅಲ್ಲಿ, WordPad ಅಲ್ಲೆಲ್ಲ ಇಲ್ಲ, ಈ ತರ ಎಲ್ಲ ಸಿಗುತ್ತೆ ನಮ್ಗೆ ಇದರಲ್ಲಿ. ಇಲ್ಲಿ ನಾವ್ ಏನ್ ಬೇಕೋ ಎಡಿಟ್ ಮಾಡ್ಬೋದು ಟೆಕ್ಸ್ಟ್ ನ. ಇಲ್ಲಿ ಕ್ಲಿಕ್ ಮಾಡಿ ಅದನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟು ನೀವು ಹೊಸದಾಗಿ ಏನಾದ್ರು ಟೈಪ್ ಮಾಡ್ಬೋದು. ಏನೋ ಒಂದು ಬಾಕ್ಸ್ ಅಂತಾನೋ ಏನೋ ಒಂದು ಹಾಕಿ ಈ ತರ ಹೆಸರು ಕೊಡ್ಬೋದು, ಅದ್ರದ್ದು ಬೋಲ್ಡ್ ಮಾಡ್ಬೋದು, ಇಟಾಲಿಕ್ ಮಾಡಿ ಏನ್ ಬೇಕಾದ್ರೂ ಮಾಡ್ಬೋದು. ಮತ್ತೆ ಇದು ಬ್ಯಾಕ್ ಗ್ರೌಂಡ್ ಕಲರು ಕೊಡ್ಬೋದು. ನೋಡಿ ಇಲ್ಲಿ ತೋರ್ಸ್ಬಿಡುತ್ತೆ. ನಾವೇನಾದ್ರೂ ಒಂದು ಶೇಪ್ ಇನ್ಸರ್ಟ್ ಮಾಡಿದಾಗ ಆ ಶೇಪ್ ಮೇಲೆ ಏನ್ ವರ್ಕ್ ಮಾಡೋದು ಅಂತ ನಮ್ಗೆ ಇನ್ನೊಂದು ಆಪ್ಷನ್ ಸಿಕ್ಬಿಡುತ್ತೆ, ಫಾರ್ಮ್ಯಾಟಿಂಗ್ ಆಪ್ಷನ್ ಸಿಕ್ಬಿಡುತ್ತೆ. ಇನ್ಸರ್ಟ್ ಇಂದ ನಮ್ಗೆ ಆಚೆ ಬಂದ್ಬಿಡುತ್ತೆ ಇವಾಗ ಇಲ್ಲಿ. ಒಂದ್ ನಿಮಿಷ. ನಾನೇನ್ ಹೇಳ್ತಾ ಇದ್ದೆ, ಈ ತರ ಶೇಪ್ ಅಂತ ಇನ್ಸರ್ಟ್ ಶೇಪ್ ಅಂತಾನೋ ಅಥವಾ ಇನ್ಸರ್ಟ್ ಟೇಬಲ್ ಅಂತಾನೋ ಏನೋ ಕೊಟ್ಟಿದ ತಕ್ಷಣ ನಮ್ಗೆ ಸಬ್ ಆಪ್ಷನ್ ಆ ಮೆನುದು, ಆ ಐಟಮ್ದು, ಮೆನು ಒಳಗಿರೋ ಐಟಮ್ ಅಲ್ವಾ ಅದು ಟೇಬಲ್, ಇನ್ಸರ್ಟ್ ಟೇಬಲ್ ಅಥವಾ ಇನ್ಸರ್ಟ್ ಶೇಪ್, ಶೇಪ್ ಅನ್ನೋದು ಒಂದು ಐಟಮ್. ಆ ಐಟಮ್ ಮೇಲೆ ವರ್ಕ್ ಮಾಡೋದಕ್ಕೆ ಆಪ್ಷನ್ಸ್ ಇಲ್ಲೆಲ್ಲ ಸಿಗುತ್ತೆ ನಮ್ಗೆ. ಸೊ ಅದ್ರದ್ದು ಕಲರ್ ಚೇಂಜ್ ಮಾಡ್ಬೋದು ನಾವು, ಒಳಗಡೆ ಇರೋ ಟೆಕ್ಸ್ಟ್ ಕಲರ್ ಚೇಂಜ್ ಆಗುತ್ತೆ, ಅದ್ರ ಸ್ಟೈಲ್ ಸೆಲೆಕ್ಟ್ ಮಾಡ್ಕೊಬೇಕು ನೀವು ಅದು ಒಳಗೆ. ಈ ತರ ನೋಡಿ ಗೊತ್ತಾಗ್ತಾ ಇದೆಯಾ, ಚೇಂಜ್ ಆಗುತ್ತೆ. ಟೆಕ್ಸ್ಟ್ ಬಾಕ್ಸ್ ಇದನ್ನ ಕ್ಲಿಕ್ ಮಾಡಿದ್ರೆ ನಮ್ಗೆ ಇದ್ರದ್ದು ಆಪ್ಷನ್ ಎಲ್ಲ ಸಿಗುತ್ತೆ. ಏನ್ ಬೇಕೋ ಚೇಂಜ್ ಮಾಡ್ಬೋದು. ನಾವು ಎಕ್ಸರ್ಸೈಸ್ ಮಾಡಿದಾಗ ಇದನ್ನ ಡೀಟೇಲ್ ಆಗಿ ನೋಡೋಣ. ನೋಡಿ ಇಲ್ಲಿ ಶೇಪ್ ಫಿಲ್ ಹೋಗಿ ಸುಮ್ನೆ ನೋಡೋದಕ್ಕೆ ಏನಾಗುತ್ತೆ ಅಂತ. ಏನಾದ್ರೂ ಕಲರ್ ಚೇಂಜ್ ಮಾಡ್ಬೋದು ನಾವು. ಇಲ್ಲಿ ವಾಪಸ್ ಹೋಗಿ ಔಟ್ಲೈನ್, ಶೇಪ್ ಔಟ್ಲೈನ್ ನೋಡಿ ಕಲರ್ ಇದೆ ನೋಡಿ, ನೋಡಿ ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ, ಇದು ಔಟ್ಲೈನ್. ಸೊ ಇದೆಲ್ಲ ನೋಡೋಣ ನಾವು ಎಕ್ಸರ್ಸೈಸ್ ಅಲ್ಲಿ, ಆಯ್ತಾ? ಇನ್ನು ತುಂಬಾ ಆಪ್ಷನ್ಸ್ ಇದೆ ಅಲ್ಲಿ, ವರ್ಡ್ ವ್ರಾಪ್ ಇವೆಲ್ಲ ತುಂಬಾ ಯೂಸ್ ಆಗುತ್ತೆ. Backward, backward, send backward, send forward. Exercise ಮಾಡಿದಾಗ ನಾನು ಹೇಳ್ತೀನಿ ಅದು ಯಾವ ತರ ಇದ್ ಮಾಡೋದು ಅಂತ. ಸೊ ಮತ್ತೆ ವಾಪಸ್ ಇನ್ಸರ್ಟ್ ಹೋಗಿ ಈ ತರ ಹೆಡರ್ ಫುಟರ್ ಅವೆಲ್ಲ ಹಾಕೋದು ನಾನು ಹೇಳ್ತೀನಿ ಆಮೇಲೆ, ಅವೆಲ್ಲ ಅಡ್ವಾನ್ಸ್ಡ್ ಸ್ವಲ್ಪ ಅದನ್ನೆಲ್ಲ ಹೇಳ್ಕೊಡ್ತೀನಿ. ಸೊ ಇನ್ಸರ್ಟ್ ನೋಡಿದ್ದಾಯ್ತು. ಅದರಲ್ಲಿ ಇವು main table, text box, table ಬಗ್ಗೆ ಸ್ವಲ್ಪ ನೋಡ್ಕೊಂಡಿದ್ದಾಯ್ತು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನ ನೋಡ್ಕೊಂಡಿದ್ದಾಯ್ತು. ಸೊ ಇದನ್ನ ಬರ್ಕೊಳ್ಳಿ, ಇನ್ಸರ್ಟ್ ಅಲ್ಲಿ ಏನೇನಿದೆ ಥಿಯರಿಟಿಕಲ್ ಆಗಿ ಇದನ್ನ ಬರ್ಕೊಳ್ಳಿ. ಬರ್ಕೊಂಡಾಗಿದ್ಯಾ? ಸೊ ಅಲ್ಲಿಗೆ ಇನ್ಸರ್ಟ್ ಆಯ್ತು. ನೆಕ್ಸ್ಟ್ ಏನಿದೆ ಅದಾದ್ಮೇಲೆ ಡಿಸೈನ್. ಡಿಸೈನ್ ಅಂತ ಇದೆ. ಡಿಸೈನ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಮ್ಗೆ ಇವೆಲ್ಲ ಬೇರೆ ತರ ಆಪ್ಷನ್ ಸಿಗುತ್ತೆ. ಸೊ ಇದು ಸ್ವಲ್ಪ ಅಡ್ವಾನ್ಸ್ಡ್ ಏನೇನೆ. ಇಲ್ಲಿ ನಮ್ಗೆ ಮೇನ್ ಆಗಿ ಈ ಕಡೆ ಇದೆಯಲ್ಲ, ಇಲ್ಲಿ ವಾಟರ್ ಮಾರ್ಕ್ ನೋಡಿ, ಏನಾದ್ರೂ ಹಿಂಗ್ ಕೊಟ್ರೆ ನಮ್ಗೆ ಇದು ವಾಟರ್ ಮಾರ್ಕ್ ಬರುತ್ತೆ ಪೇಪರ್ ಅಲ್ಲಿ. ಎಲ್ಲಾ ಪೇಜಸ್ ಅಲ್ಲೂ ಇದು ಲೈಟ್ ಆಗಿ ಈ ತರ ಪ್ರಿಂಟ್ ಆಗಿರುತ್ತೆ. ಸೊ ಇದು ಡಿಸೈನ್ ಅಲ್ಲಿ ಇವು ಮೇನ್ ಇರುತ್ತೆ. ಆಮೇಲೆ Page Border ಕೊಡ್ಬೋದು, ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಇದೆಲ್ಲ ಬೇಕಾಗಿರುತ್ತಲ್ವಾ ನಮ್ಗೆ, ಈ ತರ Page Border ಕೊಡೋದು, ಇದು ಯಾವ ತರ ಕೊಡೋದು ಅಂತ ಆಮೇಲೆ ಹೇಳ್ತೀನಿ. ಸೊ ಏನೇನ್ ಇದೆ ಆಪ್ಷನ್ಸ್ ಅಂತ ನಾನು ಇವಾಗ ಹೇಳ್ತಾ ಇದ್ದೀನಿ ಅಷ್ಟೇ. ಪೇಜ್ ಕಲರು ಚೇಂಜ್ ಮಾಡ್ಬೋದು ನಾವು, ಬ್ಯಾಕ್ ಗ್ರೌಂಡ್ ಕಲರ್ ಈ ತರ ನೋಡಿ, ಬ್ಯಾಕ್ ಗ್ರೌಂಡ್ ಕಲರ್ ಚೇಂಜ್ ಆಯ್ತು, ಆಯ್ತಾ? ಸೊ ಇವು ಮೇನ್ ಏನೇನು Page border important. ಆಮೇಲೆ ಪೇಜ್ ಕಲರ್, ಇದು ತುಂಬಾ ರೇರ್ ಆಗಿ ಯೂಸ್ ಮಾಡ್ತೀವಿ, ಆದ್ರೆ ಗೊತ್ತಿರ್ಬೇಕು. ಪೇಜ್ ಕಲರ್ ಚೇಂಜ್ ಮಾಡ್ಬೋದು, ಮತ್ತೆ ವಾಟರ್ ಮಾರ್ಕ್ ಕೊಡ್ಬೋದು. ಇಡೀ ಡಾಕ್ಯುಮೆಂಟ್ಗೆ ವಾಟರ್ ಮಾರ್ಕ್ ಏನಂತ ಗೊತ್ತಲ್ವಾ ನಿಮ್ಗೆ? ಸೊ ಅದನ್ನ ನೋಡೋಣ ಆಮೇಲೆ ಏನು ಅಂತ. ಇವು ಏನ್ ಅಷ್ಟು ಯೂಸ್ ಮಾಡಲ್ಲ, ಅಂದ್ರೆ ಇಡೀ ಒಂದ್ ಡಾಕ್ಯುಮೆಂಟ್ಗೆ ಈ ತರ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ. ಈ ತರ ಏನಾದ್ರು ಒಂದ್ ಮಾಡಿದ್ರೆ ಆ ತರ ಹೆಡ್ಡಿಂಗ್ ಗಳೆಲ್ಲ ಒಂದು ಫಾಂಟ್ ಅಲ್ಲಿ ಇರುತ್ತೆ, ಬಾಡಿ ಎಲ್ಲ ಒಂದು ಫಾಂಟ್ ಅಲ್ಲಿ ಇರುತ್ತೆ. ಆ ತರ ಒಂದ್ ಸೆಟ್ ಮಾಡಿ ಇಟ್ಬಿಡ್ಬೋದು. ಡಿಸೈನ್, ಇಡೀ ಡಾಕ್ಯುಮೆಂಟ್ ಡಿಸೈನ್, ಇವೆಲ್ಲ ಡಿಸೈನ್ ರಿಲೇಟೆಡ್. ಇದರಲ್ಲಿ ಎಷ್ಟು ಬೇಕೋ ಏನ್ ಬೇಕೋ ನಾವು ಆಮೇಲೆ ನೋಡೋಣ, ಆಯ್ತಾ? ಸೊ ಡಿಸೈನ್ ಬಗ್ಗೆ ಗೊತ್ತಾಯ್ತು, ಇದು ಬರ್ಕೊಂಡ್ರಲ್ವಾ ಡಿಸೈನ್. ನೆಕ್ಸ್ಟ್ ಏನಿದೆ? ಲೇಔಟ್.